ಭಾರತೀಯ ಜನತಾ ಪಾರ್ಟಿ ರಾಜ್ಯಾದ್ಯಂತ ನಾವು ಹೋರಾಟವನ್ನು ನಾವು ಮಾಡ್ತದೆ ಅಂತ ಯಾವುದಕ್ಕೋಸ್ಕರ ಹೋರಾಟ ಏನು ರಾಜ್ಯ ಸರ್ಕಾರದ ಕೃಷಿ ಸಚಿವರ ಒಂದು ಅವಿವೇಕತನದಿಂದ ಈ ನಾಡುಗಿಡುತ್ತ ಅನ್ನವನ್ನು ಕೊಡ್ತಕ್ಕಂಥ ರೈತ ಬೀದಿಗಿಡಿದು ಹೋರಾಟವನ್ನು ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ಯಾವತ್ತೂ ಕೂಡ ರೈತರ ಪರವಾಗಿ ಧ್ವನಿ ಹೆಚ್ಚಿಕೊಂಡು ಬಂದಿರತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ಒಬ್ಬ ರೈತ ನಾಯಕ ಬಿಎಸ್ ಯಡಿಯೂರಪ್ಪನವರ ಪಾರ್ಟಿ ಇದು ಇವತ್ತು ರೈತರು ಬೀದಿಗಿಳಿದು ಹೋರಾಟವನ್ನು ಮಾಡ್ತಾ ಇರಬೇಕಾದ್ರೆ ಈ ನಾಡಿನ ರೈತನ ಕಣ್ಣೀರನ್ನು ಒರೆಸ್ತಕ್ಕಂಥ ಪ್ರಾಮಾಣಿಕವಾಗಿರ್ತಕ್ಕಂಥ ಕೆಲಸವನ್ನ ಭಾರತೀಯ ಜನತಾ ಪಾರ್ಟಿ ಮಾಡಬೇಕು ಅಂತ ಹೇಳಿ ನಮ್ಮ ರಾಜ್ಯ ರೈತ ಮೋರ್ಚಾ ವತಿಯಿಂದ ಹೋರಾಟವನ್ನು ಕರೆ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ಕೂಡ ತುಮಕೂರಿಗೆ ಬಂದು ಹೋರಾಟದ ೇನೆ ಬಂಧುಗಳೇ ನಾನು ನೇರವಾಗಿ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮತ್ತು ರಾಜ್ಯದ ಕೃಷಿ ಸಚಿವರಿಗೆ ಹೊತ್ತು ಎಚ್ಚರಿಕೆಯನ್ನು ಕೊಡೋದಕ್ಕೆ ಇಚ್ಛೆ ಪಡ್ತೇನೆ ಇವತ್ತೇನು ರೈತರು ಮತ್ತು ಬೀದಿಗಳದ್ದು ಹೋರಾಟವನ್ನು ಮಾಡ್ತಾ ಇದ್ದಾರೆ ಪಾಪ ರೈತರು ಕಣ್ಣೀರನ್ನು ಇವತ್ತೇ ನೋಡ್ತಾ ಇದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳೇ ರಾಜ್ಯ ಯಾವುದೇ ರೈತರ ಕಣ್ಣೀರನ್ನ ಹರಿಸ್ತಕ್ಕಂಥ ಯಾವುದೇ ಒಂದು ರಾಜ್ಯ ಸರ್ಕಾರ ಇವತ್ತು ಯಾವತ್ತೂ ಕೂಡ ಉಳಿದಿಲ್ಲ ಇವತ್ತು ರಾಜ್ಯದಲ್ಲಿ ರೈತರ ಕಣ್ಣಲ್ಲಿ ನೀರು ಬರೆಸಿದ್ರೆ ಆ ಮುಖ್ಯಮಂತ್ರಿಗಳಿಗೆ ಯಾವತ್ತೂ ಕೂಡ ಒಳ್ಳೇದಾಗಿಲ್ಲ ಇವತ್ತು ರೈತರು ಬೀದಿಗಳ ಹೋರಾಟವನ್ನ ಮಾಡತಕ್ಕಂಥ ದುಸ್ಥಿತಿಗೆ ತಂದಿರತಕ್ಕಂಥ ಕೃಷಿ ಸಚಿವರೇ ನಿಮಗೂ ಕೂಡ ಇವತ್ತು ಒಳ್ಳೆಯದಕ್ಕೆ ಒಳ್ಳೇದಾಗೋದಕ್ಕೆ ಸಾಧ್ಯ ಇವತ್ತು ಎಚ್ಚರಿಕೆಗೆ ಎಚ್ಚರಿಕೆಯನ್ನು ಕೊಡೋದಕ್ಕೋಸ್ಕರ ಇವತ್ತು ಭಾರತೀಯ ಜನತಾ ಪಾರ್ಟಿ ರೈತ ಮಾತಾಡ್ತು ಹೋರಾಟವನ್ನು ಮಾಡ್ತಾ ಇರ್ತಕ್ಕಂಥದ್ದು ಬಂದವಾಳತ್ತು ಗೊತ್ತಿದೆ ಇವತ್ತು ಹವಾಮಾನ ಇಲಾಖೆಯವರು ಬಹಳ ಒಂದು ತಿಂಗಳ ಇವತ್ತು ಹೇಳಿದ್ರು ಈ ಬಾರಿ ಮಳೆ ಸಾಕಷ್ಟು ಆಗ್ತದೆ ಸಾಕಷ್ಟು ಮಳೆ ಬರ್ತದೆ ಅಂತೇಳಿ ಹವಾಮಾನ ಇಲಾಖೆ ಹೇಳಿದ್ರು ಸಹ ರಾಜ್ಯದ ಮುಖ್ಯಮಂತ್ರಿಗಳು ಕಣ್ಮುಚ್ಕೊಂಡು ಕೂತಿದ್ರು ಇವತ್ತು ರಾಜ್ಯದಲ್ಲಿ ಹೆಚ್ಚುವಾಗಿರ್ತಕ್ಕಂಥ ಕರ್ತವ್ಯ ರಾಜ್ಯದ ಎಲ್ಲ ಜಿಲ್ಲೆಗಳಿಗೆ ಪ್ರವಾಸ ಮಾಡಿ ಅಧಿಕಾರಿಗಳೊಂದಿಗೆ ಚರ್ಚೆ ಮಾಡಿ ಇವತ್ತು ವಾಸ್ತವಿಕ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೋಬೇಕಾಗಿತ್ತು ಅದನ್ನು ಮಾಡಲಿಲ್ಲ ಆ ಕೃಷಿ ಸಚಿವರು ಕೂಡ ರಾಜ್ಯ ಪ್ರವಾಸ ಮಾಡಲಿಲ್ಲ ಜಿಲ್ಲೆಗಳಿಗೆ ಹೋಗಿಲ್ಲ ಈ ರಾಜ್ಯದ ಮುಖ್ಯಮಂತ್ರಿಗಳು ಸಹ ಕೃಷಿ ಸಚಿವರನ್ನ ಕರೆದು ಜಿಲ್ಲಾಧಿಕಾರಿಗಳ ಜೊತೆ ಸಮಗ್ರ ಚರ್ಚೆಯನ್ನು ಕೂಡ ಮಾಡಲಿಲ್ಲ ಏನ್ ಮಾಡ್ತೀವಿ ಇವತ್ತು ರಾಜ್ಯದ ಪರಿಸ್ಥಿತಿ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ತಿಂಗಳಿಗೆ ನಾಲ್ಕು ಬಾರಿ ದೆಹಲಿಗೋಗಿ ಕೂತ್ಕೊಳ್ತಾರೆ ತಿಂಗಳಿಗೆ ನಾಲ್ಕು ಬಾರಿ ದೆಹಲಿಗೋ ಕೂತ್ಕೊಂಡು ಮೋದಿಯವನ್ನ ಭೇಟಿ ಮಾಡೋದಿಲ್ಲ ಸಂಬಂಧಪಟ್ಟ ಸಚಿವರನ್ನು ಭೇಟಿ ಮಾಡೋದಿಲ್ಲ ಅಲ್ಲಿ ರಾಹುಲ್ ಗಾಂಧಿ ಮನೆಯಲ್ಲಿ ಗೇಟ್ ಹತ್ರ ಕೂತ್ಕೊಂಡು ಕಾಯೋದು ಸೋನಿಯಾ ಗಾಂಧಿ ಮನೆ ಗೇಟ್ ಹತ್ರ ಕೂತ್ಕೊಂಡು ಅವ್ರನ್ನ ಕಾಯೋದು